ಒಂದು ಮನೆ ಸಮೀಕ್ಷೆ ಮಾಡಲಿಕ್ಕೆ 1.5ರಿಂದ 2 ತಾಸು ಲೇಟ್ ಆಗ್ತಾ ಇದೆ ಸರ್.
ಅದೇ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳು ಗಮನ ತಂದಿದ್ದೀನಿ. ಮತ್ತೆ ಈಗ ನಾನು ಜಿಲ್ಲಾಧಿಕಾರಿಗೆ ಭೇಟಿ ಆಗ್ತೀನಿ. ಈಗ ಅವರು ಆ್ಯಕ್ಚುಲಿ ನನ್ನ ಜೊತೆ ಬರಬೇಕಾಗಿತ್ತು ಟೂರ್ನಲ್ಲಿ, ಆದರೆ ವಿಡಿಯೋ ಕಾನ್ಫರೆನ್ಸ್ ಮುಖ್ಯಮಂತ್ರಿಗಳ ಸಲುವಾಗಿ ಅವರು ಈ ಇವತ್ತೊಂದು ದಿವಸ ಟೂರನ್ನು ಇವತ್ತೊಂದು ದಿವಸ ಅವರು ಅನಿವಾರ್ಯವಾಗಿ ಬರಲಿಕ್ಕಾಗಿಲ್ಲ. ಈಗ ನಾನು ಜಾಯಿನ್ ಆಗ್ತಾರೆ ಬಹುಶಃ, ಈಗ ಇಲ್ಲಿ ಬರ್ತಾ ಇದ್ದಾರಾ ಅಥವಾ ಹಾಂ ಬರ್ತಿದ್ದಾರೆ. ಯಾರು DC ಬರ್ತಾ ಇದ್ದಾರೆ, ಅವರು ಕೂಡ ಜಾಯ್ನ್ ಆಗ್ತಾರೆ.
DC ಅವರು.
ಅವ್ರಿಗೆ ನಾನು ಗಮನಕ್ಕೆ ತರ್ತೇನೆ.
ಸರಿ, ಸರ್ಕಾರ ಯಾವುದೇ ರೀತಿ ನೇಮಕಾತಿಗಳನ್ನು ಮಾಡ್ಕೋತಾ ಇಲ್ಲ ಅಂತೇಳಿ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ನಿನ್ನೆ Dharwad ದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ರು ಸರ್.
Thank you. ಏನ್ರಿ
ಸರ್ಕಾರ ಯಾವುದೇ ನೇಮಕಾತಿಗಳನ್ನು ಮಾಡ್ಕೋತಾ ಇಲ್ಲ ಮತ್ತು ವಯಸ್ಸಿನ ವಯೋಮಿತಿ
ಅದು ಈಗ ಯಾಕೆ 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 ನಿಂತಿತ್ತಂದರೆ ಈ ಒಳ ಮೀಸಲಾತಿ ಸಲುವಾಗಿ ನಿಂತಿತ್ತು. ಈ ಒಳ ಮೀಸಲಾತಿದು ಈಗ ಫೈನಲ್ ಆದಮೇಲೆ ಈಗ ಇದು ಆಗ್ತದೆ. ಮತ್ತು ಈ ಸಮೀಕ್ಷೆನೂ ಕೂಡ ಅನುಕೂಲ ಆಗುತ್ತೆ ಮುಂದೆ. ಈ ಸಮೀಕ್ಷೆನೂ ಏನಾಗ್ತದೆ, ಈ ಸಮೀಕ್ಷೆ ಜಾತಿ ಗಣತಿ ಅಲ್ಲ, ಇದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಹಿಂದುಳಿಕೆ ಅನ್ನೋದನ್ನು ಗುರುತಿಸುವಂಥದ್ದು. ಎಲ್ಲರೂ ಜಾತಿ ಗಣತಿ ಅಂತ ತಿಳ್ಕೊಂಬೇಡ. ಜಾತಿ ಗಣತಿ ಮಾಡುವಂಥದ್ದು ಕೇಂದ್ರ ಸರ್ಕಾರ ಸೆನ್ಸಸ್. ಇದು ಜಾತಿ ಗಣತ ಅಲ್ಲ, ಅದು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸ್ವಲ್ಪ ಮಟ್ಟಿಗೆ ಆರ್ಥಿಕವಾಗಿ ಹಿಂದುಳಿದವ್ರನ್ನ ಗುರುತಿಸುವಂಥದ್ದು ಈ ಸಮೀಕ್ಷೆ.